ನಾವು ಏನು ಎನ್ಕ್ರೋಚ್ಮೆಂಟ್ನ ತೆಗಿಬೇಕು ಅಂದರೆ ಅದಕ್ಕೆ ನಮಗೆ ಪಬ್ಲಿಕ್ದು ಹೆಲ್ಪ್ ಬೇಕೇ ಬೇಕಾಗುತ್ತೆ. ಯಾಕಂದರೆ ಅಲ್ಲಿ ಅವರ ಹೊಟ್ಟೆಗೂ ನಾವು ಹೊಡಿಬಾರ್ದು. ಅವರು ಏನು ದಿನಗೂಲಿ ಮಾಡಿಕೊಂಡು ತಿನ್ಕೊಂಡು ಮುಂದೆ ಹೋಗೋರು, ಅವ್ರ ಹೊಟ್ಟೆಗೆ ಹೊಡಿಬಾರ್ದು ನಾವು. ಆದರೆ ಅವ್ರಿಗೆ ಪರ್ಯಾಯ ಜಾಗವನ್ನು ಕೊಡಬೇಕಾಗತ್ತೆ. ಅದಕ್ಕೆ ನಾವು ಮತ್ತು ನಗರಸಭೆಯವರು ಡೆಫಿನೆಟ್ಲಿ ಕೋಆರ್ಡಿನೇಷನ್ ಇದ್ದು ಮಾಡ್ತೀವಿ. ಆದರೆ ಪಬ್ಲಿಕ್ನ ಕನ್ವಿನ್ಸ್ ಮಾಡೋದು ಕೂಡ ನಮ್ಮ ಮುಖಂಡರಲ್ಲೂ ನಾನು ಅದನ್ನು ರಿಕ್ವೆಸ್ಟ್ ಮಾಡ್ತೀನಿ. ನಾವು ಯಾವಾಗ ಆ ಒಂದು ಕಾರ್ಯಾಚರಣೆಯನ್ನು ಮಾಡ್ತೀವಿ, ಯಾಕಂದರೆ ಇದು ಕೇವಲ 1-2 ದಿನದಲ್ಲ, ಇದು ಇದನ್ನು ಮಾಡಿದಾಗ ನಾವು ಎನ್ಫೋರ್ಸ್ ಮಾಡಿದ್ರೆ ನಮ್ಮ ಇಡೀ ನಗರನೇ ಚೇಂಜ್ ಆಗುತ್ತೆ. ಅಂದರೆ ಆ ಏನು ಒಂದು ಲುಕ್ ಆಗಿರ್ಬೋದು, ಜನರ ಸೇಫ್ಟಿ ಆಗಿರ್ಬೋದು, ಎಲ್ಲದೂ ಚೇಂಜ್ ಆಗುತ್ತೆ. ಸೊ ಈ ಫುಟ್ಪಾತ್ ಎನ್ಕ್ರೋಚ್ಮೆಂಟ್ನ ತೆಗೆಯೋ ವಿಚಾರವಾಗಿ ನಿಮ್ಮ ಕಂಪ್ಲೀಟ್ ಅಂದರೆ 100% ನಮಗೆ ಸಪೋರ್ಟ್ ಬೇಕಾಗುತ್ತೆ. ಬೇರೆ ಯಾರು ಪಬ್ಲಿಕ್ ಇದ್ದರೆ ಅವ್ರ ಜೊತೆ ನಾವು ಒಂದು ಮೀಟಿಂಗ್ ಮಾಡೋಣಂತೆ, ನೀವು ಆ ಮೀಟಿಂಗಿಗೆ ಬನ್ನಿ, ಅಲ್ಲಿರುವ ವಿಚಾರಗಳ ಬಗ್ಗೆ ನಾವು ಹೇಳೋದನ್ನ ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿ. ಯಾಕಂದ್ರೆ ನಾವು ಹೇಳೋದು ಒಂದಾಗುತ್ತೆ, ಆದರೆ ಜನರು ಲೀಡರ್ಸ್ ಕನ್ವಿನ್ಸ್ ಮಾಡೋದು ಅದು ಬೇರೆನೇ ಎಫೆಕ್ಟ್ ಇರುತ್ತೆ ಅದು. ಸೊ ಈ ಒಂದು ಹೆಲ್ಪನ್ನು ನಾನು ನಿಮಗೆ ಕೇಳ್ತಾ ಇದ್ದೀನಿ. ಎರಡನೇ ವಿಚಾರ ಅಂದರೆ, ನಾವು ನಿಮ್ಮ ಎಲ್ಲರಿಗೂ ಗೊತ್ತಿದ್ದಂಗೆ ಬೀಟನ್ನು ಪ್ರತಿ ತಿಂಗಳು 1 ಇಲ್ಲ 2 ಸರ್ತಿ ನಿಮ್ಮ ಹಳ್ಳಿಗಳಿಗೆ ಕಳಿಸ್ಕೊಡ್ತೀವಿ. ಅವ್ರು ಬಂದು ಮೀಟಿಂಗ್ ಮಾಡ್ತಾರೆ, ಮಾತಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ನಾನು ಇನ್ಮೇಲಿಂದ ನಿಮಗೆ ಒಂದು ರಿಕ್ವೆಸ್ಟ್ ಮಾಡೋದಂದ್ರೆ, ನೀವೇ ಅವ್ರಿಗೆ ಫೋನ್ ಮಾಡಿ ಕರ್ಸ್ಕೋಬೇಕು. ನೀವೇ ಅವ್ರಿಗೆ ಫೋನ್ ಮಾಡಿ, ಸರ್ ಬನ್ನಿ ಸರ್, ಈ ವಾರದಲ್ಲಿ ಬನ್ನಿ. ಯಾಕಂದ್ರೆ ಈ ದಿನ ಬನ್ನಿ ಅಂತ ಹೇಳೋದು ಕಷ್ಟ ಆಗುತ್ತೆ ನಿಮಗೆ, ಆದ್ರೆ ಈ ವಾರದಲ್ಲಿ ಬನ್ನಿ ಅಂತ ಅಂತೂ ಹೇಳ್ಬೋದಾ? ನೀವೇ ತಿಂಗಳಲ್ಲಿ 2 ಸರ್ತಿ, ಅದಕ್ಕಿಂತ ಜಾಸ್ತಿ ಮಾಡೋದಕ್ಕೆ ನಮಗೂ ಕಷ್ಟ ಆಗುತ್ತೆ, ಬಟ್ ತಿಂಗಳಲ್ಲಿ 2 ಸರ್ತಿ ನಾವು ಮಾಡಬೇಕು. ಆ್ಯಂಡ್ ಅಲ್ಲಿ ಬಂದಾಗ ಕಂಪಲ್ಸರಿ ಒಂದು ಸಭೆಯನ್ನ ನೀವೇ ಮಾಡಿಸ್ಬೇಕು. ಬನ್ನಿ ಸರ್, ಇಲ್ಲಿ ಒಂದು 10 ಜನ ಇದ್ದಾರೆ, ಬನ್ನಿ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು 10 ಜನದನ್ನ ಕೂಡಿಸಿ ಡಿಸ್ಕಷನ್ನ ಮಾಡ್ಬೇಕು. ನೀವು ಹೇಳ್ದಂಗೆ ಖಂಡಿತವಾಗ್ಲೂ ದಲಿತ ಕೇರಿಯಲ್ಲೇನೆ ಒಂದು ಮೀಟಿಂಗ್ ಮಾಡಿ, ನಂತರ ಆ ಕಡೆನೂ ಒಂದು ಮೀಟಿಂಗ್ ಮಾಡಿ, ಎಲ್ಲರನ್ನೂ ಮಾತಾಡ್ಸ್ಕೊಂಡ್ ಬರೋ ರೀತಿಯಲ್ಲೇನೆ ನಾವು ಅವ್ರಿಗೆ ಹೇಳಿ ಕಳ್ಸಿರ್ತೀವಿ. ಬಟ್ ಅದನ್ನ ನೀವು ಕೂಡ ಫಾಲೋ ಅಪ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನೀವು ಕೇಳೋ ಪ್ರಶ್ನೆ ನೀವು ಇರೋದೇ ಪ್ರಶ್ನೆ ಕೇಳೋದಕ್ಕೆ. ನಾವು ಲೀಡರ್ಸ್ನ ಏನಕ್ಕೆ ಇರೋದು, ಅವರು ನಮ್ಮ ನಿಮ್ಮ ಆ ಒಂದು ಸಮನ್ವಯತನ ಮೇಂಟೈನ್ ಮಾಡೋದಕ್ಕೆ ಇರೋದು. ನೀವು ಆ ಪ್ರಶ್ನೆಗಳನ್ನ ಕೇಳ್ತೀರಾ, ನಮಗೆ ಏನಾದರೂ ಒಂದು ಬೇಕಿದ್ದಾಗ ನಾವು ನಿಮ್ಮನ್ನ ಅಪ್ರೋಚ್ ಮಾಡ್ತೀವಿ. ಈ ಒಂದು ಸಿಂಬಯಾಸಿಸ್ ಇಂದಾನೆ ನಾವು ಸಮಾಜನ ಮುಂದೆ ತಗೊಂಡು ಹೋಗೋದು. ಸೊ ನಮ್ಮ ಬೀಟ್ ಸಿಬ್ಬಂದಿಯನ್ನ ಅವರ ಅಟೆಂಡೆನ್ಸ್ ತರ ನೀವು ತಗೊಳ್ಳೇಬೇಕು. ಸೊ ಆ ಒಂದು ವಿಚಾರನ ನಾನು ನಿಮ್ಮೆಲ್ಲರ ಹತ್ರನೂ ಅದೊಂದು ರಿಕ್ವೆಸ್ಟ್ ಮಾಡ್ತೀನಿ. ಇದು ಎರಡನೇ ಮಾತು. ಆಮೇಲೆ ಬೀಟಿಗೆ ಬಂದಾಗ ಕೇವಲ ನೀವು ಅಲ್ಲಿ ಏನು ಇಶ್ಯೂಸ್ ಇದೆ ಅದ್ರ ಬಗ್ಗೆ ಮಾತಾಡೋದಲ್ದಲ್ಲೇ, ಯಾರಾದ್ರೂ ಊರಿಗೆ ಹೊಸದಾಗಿ ಬಂದಿದಾರ, ಯಾರಾದ್ರೂ ನೀವು ಸಸ್ಪಿಷಿಯಸ್ ಆಗಿ ಗಾಡಿಯಲ್ಲಿ ಓಡಾಡ್ತಾ ಇದ್ದಾರಾ, ಇದನ್ನೆಲ್ಲವೂ ನೀವು ಆ ಬೀಟ್ ಸಿಬ್ಬಂದಿ ಹೇಳ್ಬೇಕು.
ಸಪೋಸ್ ಅವನು ಏನಾದ್ರು ಬಂದೋಬಸ್ತಿದ್ದಾಗ ಬರಕ್ಕಾಗ್ಲಿಲ್ಲ ಅಂದ್ರೆ ಫೋನ್ ಮಾಡಾದ್ರೂ ಹೇಳ್ಬೇಕು. ಅದನ್ನ ನೀವು ಮರಿಬೇಡಿ. ಎಲ್ಲಾ ಪಂಚಾಯಿತಿಯಲ್ಲೂ ಆ ಬೀಟ್ ಸಿಬ್ಬಂದಿದು ಫೋನ್ ನಂಬರ್ ಹಾಕಿರ್ತೀವಿ. ಎಲ್ಲಾ ಪಂಚಾಯಿತಿ ನೋಟಿಸ್ ಬೋರ್ಡ್ ಅಲ್ಲಿ ಇರುತ್ತೆ ಅದು. ಅದು ಎಲ್ಲೆಲ್ಲಿಲ್ವೋ ಅಲ್ಲಿ ಮತ್ತೆ ಹಾಕ್ಸೋ ವ್ಯವಸ್ಥೆ ಮಾಡ್ತಾ ಇದೀವಿ. ವರ್ಷ ವರ್ಷ ನಮ್ಮ ಬೀಟ್ ಚೇಂಜ್ ಆಗುತ್ತೆ, ಒಂದೇ ಬೀಟು ಕಂಟಿನ್ಯೂಸ್ ಆಗಿರೋದಿಲ್ಲ. ವರ್ಷ ವರ್ಷ ನಮ್ಮ ಬೀಟ್ ಚೇಂಜ್ ಆಗುತ್ತೆ. ಅವ್ರ ನಂಬರ್ನ ನಾನು ಅಲ್ಲಿ ಹಾಕ್ಸೋ ವ್ಯವಸ್ಥೆ ಮಾಡ್ತೀನಿ. ಸೊ ನೀವು ಇಮಿಡಿಯೇಟ್ ಆಗಿ, ಇಲ್ಲ ನೋಡಿ ಸರ್ ಯಾರೋ ಇಲ್ಲಿ ಒಂಚೂರು ಮಾಸ್ಕ್ ಹಾಕೊಂಡ್ ಬಂದಿದ್ರು, ಇಲ್ಲ ಹೆಲ್ಮೆಟ್ ಹಾಕೊಂಡ್ ಬಂದಿದ್ರು. ಈ ಹಳ್ಳಿ ಭಾಗದಲ್ಲಿ ಹೆಲ್ಮೆಟ್ ಹಾಕೋದಿಲ್ಲ, ಕರೆಕ್ಟಾ? ಯಾರಾದ್ರೂ ಹಾಕೊಂಡ್ ಬಂದ್ರು ಅಂದ್ರೆ ಸ್ವಲ್ಪ ಸಸ್ಪಿಷಿಯಸ್ ತಾನೇ ಅದು, ಯಾಕಪ್ಪ ಹೆಲ್ಮೆಟ್ ಹಾಕೊಂಡ್ ಬಂದ ಅವನು ಅಂತ. ಆಮೇಲೆ ಈ ಸಮ್ಮರ್ ಟೈಮಲ್ಲಿ ಅವ್ನು ಮಂಕಿ ಕ್ಯಾಪ್ ಹಾಕೊಂಡ್ ಬಂದ ಅಂದ್ರೆ ಏನೋ ಸರಿ ಇಲ್ಲ ಅಂತಾನೆ ಅರ್ಥ ಅದು. ಸೊ ಅದನ್ನೇನಾದ್ರು ನೀವು ಅಬ್ಸರ್ವ್ ಮಾಡಿದಾಗ ಒಂದು ಫೋನ್ ಮಾಡ್ಬಿಡಿ ಅಷ್ಟೇ. ಆಮೇಲೆ ಎಲ್ಲಾರ ಹತ್ರನೂ ಒಳ್ಳೆ ಕ್ಯಾಮ್ರಾ ಇರೋ ಫೋನ್ಗಳೇ ಇದಾವೆ. ಹಂಗೆ ಅವ್ನು ಫೋಟೋ ಹೊಡ್ಕೊಂಡ್ಬಿಟ್ಟು ನಮ್ಗೆ ಆ ಗ್ರೂಪಲ್ಲಿ ಹಾಕ್ಬಿಟ್ರೆ ಅಥವಾ ಯಾರಿಗಾರು ಒಬ್ರು ವಾಟ್ಸಪ್ಪಲ್ಲಿ ಕಳಿಸ್ಬಿಟ್ರೆ ಸಾಕು. ಅವ್ನು ಕಳ್ಳನೋ ಸುಳ್ಳನೋ ಅದು ಎರಡನೇ ಮಾತು. ಬಟ್ ನಮ್ಮ ಊರಿಗೆ ಯಾರೋ ಆಚೆಯಿಂದ ಬಂದವನೇ ಅಂದ್ರೆ ಅದು ನೋಡ್ಕೊಳ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ಸೊ ಈ ಒಂದು ವಿಚಾರ ಕೂಡ ಬೀಟ್ ಸಂಬಂಧ ನೀವೆಲ್ಲರೂ ಅದನ್ನ ಫಾಲೋ ಅಪ್ ಮಾಡಿ ಅಂತ ನಾನು ನಿಮಗೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಮೂರನೇ ವಿಚಾರ, ನಾವು 112 112ನ ಕರೆಕ್ಟ್ ಆಗಿ ಸಮರ್ಪಕವಾಗಿ ಯೂಸ್ ಮಾಡ್ಕೋಬೇಕು. ನಾನು ಒಂದು ಅಬ್ಸರ್ವ್ ಮಾಡಿದ್ದೀನಿ, ನಮ್ಮಲ್ಲಿ ಮಾಲೂರು ತಾಲೂಕಲ್ಲಿ, ಮಾಲೂರು ಕೋಲಾರಲ್ಲಿ 112ನ ತುಂಬಾ ಚೆನ್ನಾಗಿ ಬಳಕೆ ಮಾಡ್ತಾ ಇದ್ದಾರೆ. ಮುಳಬಾಗಿಲು ಮತ್ತೆ ಶ್ರೀನಿವಾಸಪುರ ತಾಲೂಕಲ್ಲಿ ಸ್ವಲ್ಪ ಕಮ್ಮಿ ಬಳಕೆ ಮಾಡ್ತಾ ಇದ್ದಾರೆ. ಈ ಬರೋ ದಿನಗಳಲ್ಲಿ ಎಲ್ಲೆಲ್ಲಿ ಮಾವಿದೆ, ಎಲ್ಲೆಲ್ಲಿ ಒಂದು ಸ್ವಲ್ಪ ಬೆಳೆ ಇದೆ, ಎಲ್ಲ ಕಡೆ ಒಂದು ಸ್ವಲ್ಪ ಕಿರಿಕಿರಿ ಶುರು ಆಗ್ತವೆ. ಫಸ್ಟ್ ನೀವು ಮಾಡಬೇಕಾಗಿರೋದು 112 ಫೋನ್ ಮಾಡೋದು. ವಿತಿನ್ 25 ನಿಮಿಷದೊಳಗೆ ಗಾಡಿ ಬಂದೇ ಬರುತ್ತೆ. 25 ನಿಮಿಷದೊಳಗೆ ಗಾಡಿ ಬಂದೇ ಬರುತ್ತೆ. ನೀವು ಇಲ್ಲಿ ಸಬ್ ಇನ್ಸ್ಪೆಕ್ಟರ್ಗೆ ಸ್ಟೇಷನ್ಗೆ ಫೋನ್ ಮಾಡಿದ್ರೆ ಅವ್ರು ಎಲ್ಲೋ ಆ ಎಂಡಲ್ಲಿ ಇದ್ರೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಆದ್ರೆ 112 ಗಾಡಿನ, ಯಾಕಂದ್ರೆ ತಾಲೂಕಿಗೆ 2 ಗಾಡಿ ಕೊಟ್ಟಿರ್ತೀವಿ ನಾವು, ಅವರು ಕಂಟಿನ್ಯೂಸ್ ಆಗಿ ಓಡಾಡ್ತಾನೆ ಇರ್ತಾರೆ. ನೀವು ಏನೇ ಡೌಟ್ ಇದ್ರು ಏನೇ ಬಂದ್ರು ನಿಮ್ಮ ಊರಲ್ಲೂ ಹೇಳ್ಬಿಡಿ, 112ಕ್ಕೆ ಫಸ್ಟ್ ಫೋನ್ ಮಾಡಿ, ಆಮೇಲೆ ಮಿಕ್ಕಿದನ್ನ ಮಾಡ್ಕೊಳ್ಳಿ. ಸೊ ಇದನ್ನ ಪಾಪ್ಯುಲರೈಸ್ ಮಾಡೋದು ನಿಮ್ಮ ಒಂದು ಜವಾಬ್ದಾರಿ. ಫಸ್ಟ್ ನೀವು ಸ್ಟೇಷನ್ಗೆ ಫೋನ್ ಮಾಡ್ತೀರಾ, ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತೀರಾ, ಆಯ್ತು. ಅದ್ರ ಜೊತೆಗೆ 112ಗೂ ದಯವಿಟ್ಟು ಫೋನ್ ಮಾಡಿ ಅಂತ ನಿಮ್ಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಆ ಕಾಲ್ಸ್ ಇನ್ಕ್ರೀಸ್ ಆದ್ರೆ ನಾನು ಇನ್ನೊಂದು ಗಾಡಿನೇ ತರ್ಸ್ಕೋಬಹುದು. ಆ ಕಾಲ್ಗಳು ಬಂದಿಲ್ಲ ಅಂದ್ರೆ ನಿಮ್ಗೆ ಕಾಲ್ ಬರ್ತಾ ಇಲ್ಲಪ್ಪ, ನಾನು ಇನ್ನೊಂದು ಗಾಡಿ ಏನು ಕೊಡ್ಲಿ ಅಂತ ಬೆಂಗಳೂರಿಂದ ಕೇಳ್ತಾರೆ. ಸೊ ಇದಕ್ಕೋಸ್ಕರನೇ ನೀವು ಕೂಡ ಆದಷ್ಟು ಈ 112ನ ಹೆಚ್ಚು ಯೂಸ್ ಮಾಡೋ ವ್ಯವಸ್ಥೆಯನ್ನ ಮಾಡಿ. ನಾಲ್ಕನೇ ವಿಚಾರ, ಈ ನಮ್ಮ ಹೈವೇ ಇದೆ, ನಮ್ಮ ಹೈವೇ ಅಲ್ಲಿ ಮಧ್ಯದಲ್ಲಿ ಅಲ್ಲಲ್ಲೇ ಓಪನಿಂಗ್ ಮಾಡ್ಕೊಂಡಿದ್ದೀರ. Very very unscientific. ನಾನು ನಿಮ್ಮ ಪಬ್ಲಿಕ್ಕಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳೋದು, ಲೀಡರ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊಳೋದಂದ್ರೆ, ದಯವಿಟ್ಟು ಆ ಮೀಡಿಯನ್ ಏನಿದೆ ಆ ಮೀಡಿಯನ್ನ ಎಲ್ಲಿ ಓಪನಿಂಗ್ ಇದೆ ಅಲ್ಲಿ ಮಾತ್ರ ಮೂವ್ಮೆಂಟ್ ಮಾಡಿ. ಎಲ್ಲವನ್ನು ಇಲ್ಲಿ 80-100 ಹೋಗ್ತಾ ಇರ್ತವೆ. ಅಲ್ಲಿ ಸಡನ್ ಆಗಿ ಯಾರೋ ಏನೋ ನುಗ್ಗಿದ್ರು ಅಂದ್ರೆ ಕಾಣೋದೇ ಇಲ್ಲ.
ಅದೇ ನೀವು ಮೀಡಿಯನ್ನಿಂದ ಅಲ್ಲಿ ಎಲ್ಲಿ ಆಕ್ಚುಲಿ ಟರ್ನಿಂಗ್ ಕೊಟ್ಟಿದ್ದಾರೆ, ಏನ್ ಜಾಸ್ತಿ ಅಂದ್ರೆ 1 ಕಿಲೋಮೀಟರ್ ಜಾಸ್ತಿ ಅಂದ್ರೆ ಪ್ರಾಣಕ್ಕಿಂತ ಹೆಚ್ಚ 1 ಕಿಲೋಮೀಟರ್. ದಯವಿಟ್ಟು ನಾನು ನಿಮ್ಮೆಲ್ಲ ಮುಖಂಡರಿಗೂ ಹೇಳೋದು, ನೀವಾಗ ನೀವೇನೆ ನಿಮ್ಮ ಹಳ್ಳಿ ಹತ್ರ ಯಾವ್ದಾದ್ರು ಅವೈಜ್ಞಾನಿಕವಾಗಿ ಅವ್ರು ಓಪನ್ ಮಾಡ್ಕೊಂಡಿದ್ರು ಅಂದ್ರೆ ಅಲ್ಲಿ ಹೋಗಿ ನೀವೇ ಕ್ಲೋಸ್ ಮಾಡಿ, ಅದು ಒಳ್ಳೇದಲ್ಲ. ಯಾಕಂದ್ರೆ ಲಾಸ್ಟ್ ಇಯರ್ ಅದೇ ತರ ಕೇಸ್ಗಳು 11 ಡೆತ್ ಆಗಿದಾವೆ ನಮ್ಮ ಇಲ್ಲಿ ಮುಳಬಾಗ್ಲಲ್ಲಿ ಒಂದರಲ್ಲೇ, ಮುಳಬಾಗ್ಲು ತಾಲೂಕು ಒಂದರಲ್ಲೇ 11 ಡೆತ್ ಆಗಿದೆ. ಎಲ್ಲಿ ಆ ಮೀಡಿಯನ್ ಎಲ್ಲಿ ಹೋಗ್ಬಾರ್ದು ಅಲ್ಲಿ ಹೋಗಿ ಸಡನ್ ಆಗಿ ಹೋಗಿರೋದಾಗಿರ್ಬೋದು, ಅಥವಾ ಅವನು ಟರ್ನ್ ತಗೊಂಡಿರೋದಾಗಿರ್ಬೋದು, ಅಥವಾ ಕಂಟ್ರೋಲ್ ತಪ್ಪಿ ಹೋಗಿರೋದಾಗಿರ್ಬೋದು, ಅಥವಾ ಕಣ್ಣಿಗೆ ಕಾಣ್ಲಿಲ್ದಂಗೆ ಆಗಿರ್ಬೋದು, 11 ಡೆತ್ ಆಗಿದೆ. ಇದನ್ನ ಅವಾಯ್ಡ್ ಮಾಡ್ಬೋದು, 11 ಜನ ಪ್ರಾಣ ಉಳಿಸ್ಬೋದಿತ್ತು. ಸೊ ಎಲ್ಲರೂ ಕೂಡ ದಯವಿಟ್ಟು ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಎಲ್ಲಿ ಆ ಮೀಡಿಯನ್ನ ಎಲ್ಲಿ ಓಪನಿಂಗ್ ಇದೆ ಅಲ್ಲಷ್ಟೇ ಇರಬೇಕು. ಬೇರೆ ಜಾಗಗಳಲ್ಲಿ ನೀವೇ ಅಲ್ಲಿ ಊರಲ್ಲಿ ಹೋಗಿ ಸಭೆ ಮಾಡಿಬಿಟ್ಟು ದಯವಿಟ್ಟು ಅಲ್ಲಿ ಬಳಕೆ ಮಾಡಬೇಡಿ, ಏನಿದ್ರು ಒಂಚೂರು ಮುಂದೆ ಹೋಗ್ಬಿಟ್ಟು ಬನ್ನಿ ಅಂತ ಅವ್ರು ನೀವು ಕನ್ವಿನ್ಸ್ ಮಾಡಿ. ಅವಾಗ ಏನಾಗುತ್ತೆ, ಪ್ರಾಣ ಉಳಿತವೆ. ನಿಮಗೆ ಇವಾಗ ಗೊತ್ತಾಗೋದಿಲ್ಲ, ನೀವು ಒಂದು 5 ವರ್ಷ ಆದ್ಮೇಲೆ ನೋಡಿದಾಗ 50 ಜನ ಹೋಗಿರ್ತಾರೆ ಈ ಒಂದು ವಿಚಾರವಾಗಿ. ವೆರಿ ಹೈ ನಂಬರ್, 50 ಜನ ಅಂದ್ರೆ 50 ಸಂಸಾರಗಳು. ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಏನೋ ಒಂದ್ ನಿಮಿಷ ಉಳ್ಸಕ್ ಹೋಗ್ಬಿಟ್ಟು ನಾವು ಒಂದು ಪ್ರಾಣ ಕಳ್ಕೊಂತೀವಿ ಅಂದ್ರೆ ಅದು ಎಷ್ಟು ಸೂಕ್ತ ಅಂತ ನಾವು ಯೋಚನೆ ಮಾಡ್ಕೋಬೇಕಾಗುತ್ತೆ. ಸೊ ಎಲ್ಲ ನಮ್ಮ ಲೀಡರ್ಸ್ ಅಲ್ಲಿ ಅದೊಂದು ನಾನು ದಯವಿಟ್ಟು ಮನವಿ ಮಾಡ್ತಾ ಇದ್ದೀನಿ. ಶಾಸಕರು ಕೂಡ ಹೇಳಿದ್ದಾರೆ, ಅದ್ರ ಜೊತೆಗೆ ನಾವು ಬೇರೆ ಹೈವೇ ಅವ್ರಿಗೂ ಮಾತಾಡಿದ್ದೀವಿ, ಅವರಿಗೆ ಪಬ್ಲಿಕ್ ಒಂದು ಸ್ವಲ್ಪ ಹೆಲ್ಪ್ ಬೇಕು ಅಂತ ಕೇಳಿದ್ರು. ಅದನ್ನ ಒಂಚೂರು ನೀವು ಮಾಡಿಕೊಟ್ರೆ ತುಂಬಾ ನಮ್ಗೆ ಒಳ್ಳೇದಾಗುತ್ತೆ, ಪ್ರಾಣ ಉಳಿಸ್ದಂಗೆ ಆಗುತ್ತೆ. ಆಮೇಲೆ ಕೊನೆಯದಾಗಿ ಕಳ್ಳತನದ ಬಗ್ಗೆ ಮಾತಾಡಿದ್ರು. ನಾವು ನಮ್ಮ ಕಡೆಯಿಂದ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಏನ್ ರಿಕ್ವೆಸ್ಟ್ ಮಾಡೋದು ಅಂದ್ರೆ, ಪ್ರತಿ ಗ್ರಾಮ ಪಂಚಾಯತಿಯಿಂದನೂ ನೀವು ಇಂಪಾರ್ಟೆಂಟ್ ಜಾಗದಲ್ಲಿ ಒಂದೊಂದು CCTV ಹಾಕ್ಸ್ಬೇಕು. ಪ್ರತಿ ಗ್ರಾಮ ಪಂಚಾಯತಿಯಿಂದನೂ ಒಂದೊಂದು CCTV. ನೀವು 4ರಿಂದ 5 CCTVಗೆ ಸುಮಾರು ಒಂದು 70,000 ಆಗುತ್ತೆ ಅಷ್ಟೇ. 70,000 ಒಂದ್ಸರ್ತಿ ನೀವು ಹಾಕ್ಬಿಟ್ಬಿಟ್ರೆ ತೊಂದರೆ ಇಲ್ಲ. ರಿಪೇರಿ ಏನೇ ಇದ್ರೂ 500-1000 ರೂಪಾಯಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ ರಿಪೇರಿ ಎಲ್ಲ. ಬಟ್ ಅದು ಪರ್ಮನೆಂಟ್ ಆಗಿ ಅಲ್ಲಿರುತ್ತೆ. ಎಲ್ಲ ಗ್ರಾಮ ಪಂಚಾಯತಿಯಲ್ಲೂ ಇದನ್ನ ಹಾಕ್ಬಿಟ್ರೆ ಎಲ್ಲಿ ಮೇಯ್ನು ಜಂಕ್ಷನ್ ಇದಾವೆ ಅಥವಾ ಎಲ್ಲಿ ಜನ ಹೋಗೋದು ಬರೋದು ಸಾಧ್ಯತೆ ಇದಾವೆ, ಬೀಟ್ ಸಿಬ್ಬಂದಿ ಹತ್ರ ಮಾತಾಡ್ಕೊಂಡು ಎಲ್ಲಿ ಹಾಕ್ಬೋದು ಅಪ್ಪ, ಅಥವಾ ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ಕೊಂಡು ಎಲ್ಲಿ ಹಾಕ್ಬೋದು ಅಂತ ಜಾಗನ ನೀವು ನೋಡ್ಕೊಂಡು ಅಲ್ಲಿ ಹಾಕಿಸ್ಬಿಟ್ರೆ, ಪಂಚಾಯತಿ ವತಿಯಿಂದ ಹಾಕಿಸ್ಬಿಟ್ರೆ ಮುಗ್ದೇ ಹೋಯ್ತು, ತೊಂದರೆನೇ ಇಲ್ಲ. ಅದೇ ಇವಾಗ ನಾವು ಎಲ್ಲ ಸಿಟಿ ಕಡೆ ಎಲ್ಲ ಹೆಂಗೆ ನಾವು ಹಿಡಿಯೋದು, ಸಿಟಿ ಕಡೆ ನಮಗೆ ಸಿಗೋದು CCTV ಅಲ್ಲೇ, ಬೇರೆ ಯಾವ್ದ್ರಲ್ಲೂ ಸಿಗೋದಿಲ್ಲ. ಯಾಕೆ ಬರೀ ಸಿಟಿಗೆ ನಾವು ಸೀಮಿತ ಆಗೋಣ, ಗ್ರಾಮ ಪಂಚಾಯತಿಯಲ್ಲೂ ಮಾಡಿಸೋಣ ಅದು. ಆಮೇಲೆ ಇದೇನಾದ್ರೂ ಕೋಟಿ ಗಟ್ಟಲೆ ಆಗಿದ್ರೆ ನಾನು ಹೇಳ್ತಾ ಇರಲಿಲ್ಲ. 5 ಕ್ಯಾಮ್ರಾ ನಿಮಗೆ ವಿತಿನ್ 75,000 ಸಿಗುತ್ತೆ. ಅದು ಅದಕ್ಕಿಂತ ಇನ್ನೇನು ಬೇಕು ಹೇಳಿ.